Hariprasad ಅವರು ಮಾತನಾಡಿದ್ರು. ನನಗೆ ಟಿಕೆಟ್ ಸಿಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, Sonia ಗಾಂಧಿ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ, ಅವರು ಹೇಳಿದಂತೆ ನಾನು ಪಾಲನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವರು News18 ಜೊತೆ ಮಾತನಾಡಿದ್ದಾರೆ, ಏನ್ ಮಾತನಾಡಿದ್ರು ಅಂತ ನೋಡ್ಕೊಂಬರೋಣ.
ಕಾಂಗ್ರೆಸ್ನ MLC ticket ಪಡೆದಿರ್ತಕ್ಕಂಥ BK Hariprasad ಅವರು ಈಗ ನಮ್ಮ ಜೊತೆ ಇರ್ತಕ್ಕಂಥದ್ದು. ಸರ್ ನಮಸ್ಕಾರ, ಕಂಗ್ರ್ಯಾಚುಲೇಷನ್.
Thank you.
MLC ಟಿಕೆಟನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಸರ್, ಏನು ಅಭಿಪ್ರಾಯ ಸರ್?
ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ Sonia ಗಾಂಧಿಯವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದ ರಾಹುಲ್ ಗಾಂಧಿಯವರ ಆಶೀರ್ವಾದದಲ್ಲಿ ಏನು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದ dk shivakumar ಅವರು ಮತ್ತು CLP ನಾಯಕರು ಏನಿಂದ ಹೆಸರು ಕಳಿಸಿದರು, ಅದರ ಅನುಗುಣವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ Sonia ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಧನ್ಯವಾದಗಳು ಮತ್ತು ಶಿವಕುಮಾರ್ ಅವ್ರಿಗೂ ಮತ್ತು siddaramaiah ವಂದನೆಗಳು.
ಸರ್, ನೀವು ರಾಷ್ಟ್ರ ರಾಜಕಾರಣದಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಿ, ಹಲವು ರಾಜ್ಯಗಳ ಉಸ್ತುವಾರಿಯನ್ನು ವಹಿಸಿದ್ದಂಥವ್ರು, 3 ಸಭೆ ರಾಜ್ಯಸಭಾ ಸದಸ್ಯರಾಗಿದ್ದೀರಿ. ಸೊ ಈಗ ದಿಢೀರಂತ ರಾಜ್ಯ ರಾಜಕಾರಣಕ್ಕೆ ಬರಲಿಕ್ಕೆ ಏನು ಸರ್ಕಾರ?
ರಾಜ್ಯ ರಾಜಕಾರಣ ಅಂದರೆ ನಾನು ಹುಟ್ಟು ಬೆಳೆದು ರಾಜಕಾರಣ ಮಾಡಿರ್ತಕ್ಕಂಥದ್ದು ಈ ರಾಜ್ಯದಿಂದನೇ. ಕರ್ನಾಟಕ ರಾಜ್ಯನ ಬಿಟ್ಟು ನಾನೆಲ್ಲೂ ಬೇರೆ ರಾಜಕಾರಣ ಮಾಡೋಕ್ಕೆ ಹೋಗಲಿಲ್ಲ. ಕಾಂಗ್ರೆಸ್ ಅಧ್ಯಕ್ಷರಾದ Sonia ಗಾಂಧಿಯವರು ಮತ್ತು ರಾಹುಲ್ ಗಾಂಧಿಯವರು ಕರ್ನಾಟಕ ರಾಜ್ಯದಲ್ಲಿ ತಾವು ಹೋಗಿ ಪಾರ್ಟಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಬಂದಿದ್ದೇನೆ.
ನೀವು ಟಿಕೆಟ್ ಆಕಾಂಕ್ಷಿ ಆಗಿದ್ರೆ ಹೈಕಮಾಂಡ್ ನಿಮಗೆ ಟಿಕೆಟ್ ಕೊಡಿ.
ನಾನು ಟಿಕೆಟ್ ಆಕಾಂಕ್ಷಿ ಅನ್ನೋ ಬದಲು ಪ್ರದೇಶ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಶಿವಕುಮಾರ್ ಅವರು ಮತ್ತು siddaramaiah ಏನು ಇಲ್ಲಿಂದ ಪಟ್ಟಿ ಕಳಿಸಿದರು ಮತ್ತು ಆ ಪಟ್ಟಿ ನೋಡಿ ಆ ತದನಂತರ Sonia ಗಾಂಧಿಯವರು, ರಾಹುಲ್ ಗಾಂಧಿಯವರು ತೀರ್ಮಾನ ತೆಗೆದುಕೊಂಡಿದ್ದಾರೆ.
ರಾಜ್ಯ ನಾಯಕರು ಕಳಿಸಿದಂಥ ಪಟ್ಟಿಯಲ್ಲೇ ನಿಮ್ಮ ಹೆಸರು ಇತ್ತ ಸರ್?
ನಾನು ಕೆಲವು ಹೆಸರುಗಳನ್ನ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ನಮ್ಮ ಸೇವೆ ಏನಿದೆ ಅದು ಲಿಸ್ಟ್ ಯಾವುದೇ ಇದ್ರೇನು ಕೆಲವು ಹೆಸರುಗಳನ್ನ ಬಿಡೋಕ್ಕಾಗೋದಿಲ್ಲ. ಅದು ಪರ್ಮನೆಂಟ್ ಹೆಸರು, ಆ ಹೆಸರುಗಳೆಲ್ಲ ಹೋಗ್ತಾ ಇರುತ್ತೆ. ಅದನ್ನು ಯೋಚನೆ ಮಾಡಿ ಮಾಡಿರ್ತಾರೆ.
ನೀವು OBC ನಾಯಕರಾಗಿರ್ತಕ್ಕಂಥದ್ದು. ಸೊ ಈಗ siddaramaiah ನವರು ಸಹ OBC ನಾಯಕರಿರ್ತಕ್ಕಂಥದ್ದು.
ನಾನು ಕಾಂಗ್ರೆಸ್ ನಾಯಕ ಅಲ್ಲ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. OBC ಹಿಂದುಳಿದವನು ಮುಂದುಳಿದವನು ಅವೆಲ್ಲ ನನ್ನ ಹತ್ರ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಬಂದವನು, ಇಡೀ ರಾಷ್ಟ್ರದಲ್ಲಿ ಎಲ್ಲ ಧರ್ಮ ಜಾತಿ ಭಾಷೆ ಜೊತೆ ಕೆಲಸ ಮಾಡಿದವನು. ಆದ್ದರಿಂದ ಜಾತಿ ಧರ್ಮ ಎಲ್ಲ ಮೀರಿ ಬೆಳೆದವನು. ನನ್ನ ಧರ್ಮ ತ್ರಿವರ್ಣ ಧ್ವಜ, ನನ್ನ ಜಾತಿ ಕಾಂಗ್ರೆಸ್ಸು, ನನ್ನ ಪವಿತ್ರ ಗ್ರಂಥ ಸಂವಿಧಾನ.
ಸರ್, ಕೊನೆಯದಾಗಿ MLC ಆಗೋ ಮುಖಾಂತರ ರಾಜ್ಯದಲ್ಲಿ ಯಾವ ರೀತಿ ಸೇವೆ ಮಾಡ್ತೀರಾ ಪಕ್ಷಕ್ಕೆ ಮತ್ತು ರಾಜ್ಯಕ್ಕೆ?
ರಾಜ್ಯದ ಹೆಸರು ನನ್ನ ಅನುಭವದಲ್ಲಿ 17 ರಾಜ್ಯಗಳನ್ನು ನಾನು ಉಸ್ತುವಾರಿ ವಹಿಸಿದ್ದೀನಿ. ಕರ್ನಾಟಕ ರಾಜ್ಯ ತುತ್ತ ತುದಿಯಲ್ಲಿರ್ತಕ್ಕಂಥ ರಾಜ್ಯ. ಇದರ ಅಭಿವೃದ್ಧಿ, ಇದರ ಸಂಸ್ಕೃತಿ ಮತ್ತು ಸಂಸ್ಕಾರ, ಇದಕ್ಕೆ ಯಾವುದೇ ರೀತಿ ಧಕ್ಕೆ ಬರಬಾರ್ದು. ಅದಕ್ಕೋಸ್ಕರ ಇಲ್ಲಿ ನಾವು ಅದನ್ನು ಶಾಶ್ವತಗೊಳಿಸ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ, ಅದಕ್ಕೆ ಹೋರಾಟ ಬೇಕಾದ್ರೂ ಮಾಡಬೇಕಾಗುತ್ತೆ.
ಸರ್, ಹಾಗೆ ಪಕ್ಷ ಸಂಘಟನೆ ಇರ್ಬೋದು ಅಥವಾ ಪಕ್ಷವನ್ನು ಪುನಶ್ಚೇತನಗೊಳಿಸ್ಕೊ ವಿಚಾರದಲ್ಲಿ ಯಾವ ರೀತಿ?
ಈಗ ಹೊಸದಾಗಿ ಪ್ರದೇಶ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಶಿವಕುಮಾರ್ ಅವರನ್ನು ಅಧ್ಯಕ್ಷ ಮಾಡಿದ್ದಾರೆ. ಅವರು ಉತ್ಸಾಹಿ ತರುಣ. ಎಲ್ಲರೂ ಸೇರಿ ಪಕ್ಷವನ್ನು ಕಟ್ಟಿ ಕಾಂಗ್ರೆಸ್ ಪಕ್ಷ ಏನು ಅದರ ಒಂದು ಗ್ಲೋರಿ ಇತ್ತು ಅದನ್ನು ವಾಪಸ್ ತರಲಿಕ್ಕೆ ಸಂಪೂರ್ಣ ಪ್ರಯತ್ನ ಮಾಡ್ತೀವಿ.
ಇದು MLC ticket ಪಡೆದಿರ್ತಕ್ಕಂಥ BK Hariprasad ಅವರ ರಿಯಾಕ್ಷನ್ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಸಂಜಯ್, News18 Bengaluru.